ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಎಲ್ಲರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇನ್ನು ನಾವು ಮನೆಯಲ್ಲಿ ಶ್ರೀ ಕೃಷ್ಣನ ಉಡುಪುಗಳನ್ನ ಹಾಕಿ ಮಕ್ಕಳಿಗೆ ಹೇಗೆ ತಯಾರು ಮಾಡಬೇಕು, ಮನೆಯಲ್ಲೇ ಸಿಗುವ ವಸ್ತುಗಳಿಂದ ಹೇಗೆ ನಾವು ಮಕ್ಕಳನ್ನು ಅಲಂಕಾರ ಮಾಡಬೇಕು ಅನ್ನೋದನ್ನು ನಾನು ಈ ಬ್ಲಾಗ್ನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ನೋಡುವ. ಈಗ ರಾಧೆನ ಮಾಡಲಿಕ್ಕೆ ಅವಳಿಗೆ ಬೇಕಾಗಿರುವ ಲಂಗ ಬ್ಲೌಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ರೆಡಿಮೇಡ್ ಲಂಗ ಬ್ಲೌಸ್, ನೀವು ಬೇಕಿದ್ರೆ ಸ್ಟಿಚಿಂಗ್ ಮಾಡಿ ಇಟ್ಕೊಂಡಿರೋದು ಕೂಡ ತೊಗೊಳ್ಬೋದು. ಮತ್ತು ಇದಕ್ಕೆ ಮ್ಯಾಚ್ ಆಗೋದು ವೇಲ್ ತೊಗೊಂಡಿದ್ದೀನಿ. ಇದು ನಂದು ಡ್ರೆಸ್ ವೇಲು, ಪಿಂಕು ಮತ್ತು ಗ್ರೀನ್ ಇದೆ. ಸೊ ನಾನು ಪಿಂಕ್ ವೇಲೇ ತೊಗೊಂಡಿದ್ದೀನಿ ಮತ್ತು ಡಾಬ್ ತೊಗೊಂಡಿದ್ದೀನಿ. ಇದೆಲ್ಲ ನಾನು ನನ್ನ ಮಗಳಿಗೆ ಅಂತ ತೆಗೆದಿಟ್ಕೊಂಡಿದ್ದಿದ್ದು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇದು ಕೈ ಬಳೆ, ಮತ್ತು ಕತ್ತಿಗೆ ಬೇಕಾಗಿರೋದು ಕಾಸಿನ ಸರ. ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಇದು 300 ಪ್ಲಸ್ ಏನೋ. ಮತ್ತು ಅದಕ್ಕೆ ಮ್ಯಾಚ್ ಆಗೋದು ಪಿಂಕ್ ಕಲರ್ ಹಾಕಿದ್ದೀನಿ ನಾನೊಳಗೆ. ನಿಮ್ಗೆ ಯಾವ ಕಲರ್ ಬೇಕೋ. ಕೃಷ್ಣನ್ ರೆಡಿ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದು ನಾನು ರೆಡಿಮೇಡ್ ಪಂಚೆಗಳು ತೊಗೊಂಡಿದ್ದೀನಿ. ಇದು ಆಲ್ರೆಡಿ ಒಂದು ಸಲ್ವಾರಲ್ಲಿ ಬಂದಿದ್ದಿದ್ದು ಮಗುಗೆ, ಸೊ ಅದನ್ನೇ ತೊಗೊಂಡಿದ್ದೀನಿ. ಮತ್ತು ಅದು ಸೆಟ್ಟು ಜೊತೆ ಬಂದಿದ್ದಿದ್ದು ಸರಗಳಿವು. ಸೊ ಅದನ್ನು ಒಂದು ರೆಡ್ ಕಲರು ಕತ್ತಿಗೆ ಹಾಕಿದ್ದೀನಿ, ಮತ್ತು ಗೋಲ್ಡನ್ ಕಲರು ಸೊಂಟಕ್ಕೆ ಸಿಗ ಹಾಕಿದ್ದೀನಿ. ಮತ್ತು ನಾನು ಇಲ್ಲೊಂದು ಮೀಟರ್ ಆಗುವಷ್ಟು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ನಾನು ಸೊಂಟಕ್ಕೆ ಕಟ್ತಿದ್ದೀನಿ ಟ್ರಯಾಂಗಲ್ ಶೇಪ್ ಮಾಡಿಬಿಟ್ಟು. ನಾನು ಹೇಳುತ್ತಲ್ಲ, ಕೆಂಪದೊಂದು ಥರ ಕತ್ತಿಗೆ ಹಾಕಿದ್ದೀನಿ, ಮತ್ತು ಈ ಗೋಲ್ಡನ್ ಕಲರ್ ಸರ ಇದೆಲ್ಲ ಅದನ್ನು ನಾನು ಒಂದು ಸೊಂಟಕ್ಕೆ ಸಿಗಾಕಿದ್ದೀನಿ. ಆ ವೇಲ್ ಕಟ್ಟಿರ್ತೀವಲ್ವ ಸೊಂಟಕ್ಕೆ, ಅದು ಪ್ಲೇನಾಗಿರುತ್ತೆ ಅಂತ ನಾನು ಇದನ್ನು ಸಿಗಾಕಿದ್ದೀನಿ. ಮತ್ತು ಇದು ಅಷ್ಟೇ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು, ಜಸ್ಟ್ 500. ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಲಂಗದ ಬ್ಲೌಸ್ನ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕಿರೀಟಕ್ಕೆ ಹೆಂಗೆ ಹಾಕಬೇಕು ಅಂತ ನೋಡೋಣ ಬನ್ನಿ. ಇದು ನನ್ನ ಮಗಳ ಡ್ರೆಸ್ಸಿಗೆ ಬಂದಿದ್ದಿದ್ದು ವೇಲು. ಸೊ ಆ ವೇಲ್ನ ತಗೊಂಡು ನಾನು ಇಲ್ಲಿ ಜಡೆ ಇಳಿಯೋ ಥರ ಎಳಿತಾ ಇದ್ದೀನಿ. ಒಂದು ಯೆಲ್ಲೋ ಕಲರ್ ವೇಲ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಮತ್ತು ಪಿಂಕ್ ಕಲರ್ನ ಸೆಂಟ್ರಲ್ಲಿ ಸೇರಿಸ್ಬಿಟ್ಟು ಮೂರು ಎಳೆ ಜಡೆ ಬರುತ್ತಲ್ಲ ಆ ಥರ ಎಳೀತಾ ಇದ್ದೀನಿ. ಆ ಕಡೆ ಒಬ್ಬರು ಟೈಟಾಗಿ ಇಟ್ಕೊಳ್ಬೇಕು, ಜಾಸ್ತಿ ಟೈಟಾಗೂ ಬೇಡ, ತುಂಬ ಲೂಸಾಗೂ ಬೇಡ. ತುಂಬ ಟೈಟಾಗೋದರೆ ಅದು ಚೆನ್ನಾಗಿರಲ್ಲ ನೋಡಲಿಕ್ಕೆ. ಮತ್ತು ಸ್ವಲ್ಪ ತುಂಬ ಲೂಸಾಗೋದರೆ ಒಂದೊಂದು ಸೆಂಟ್ರಲ್ಲೆಲ್ಲ ಬಂದುಬಿಡುತ್ತೆ. ಆದ್ದರಿಂದ ಮೀಡಿಯಮ್ಮಾಗಿ ಜಡೆ ಎಳ್ಕೊಂಡು ಹೋಗ್ತೀವಲ್ಲ ಆ ರೀತಿಯಲ್ಲಿ ಇದನ್ನು ಎಳಿತಾ ಹೋಗಬೇಕು. ಲಾಸ್ಟ್ ತುದಿವರೆಗೂ ಅದೇ ಥರ ನಾವು ಜಡೆ ಎಳ್ಕೊಂಡು ಹೋಗ್ತೀವಲ್ಲ ಅದೇ ಆ ಥರ ಎಳಿಬೇಕು. ಮತ್ತು ಆ ಸೈಡ್ ಇಟ್ಕೊಂಡಿರೋರು ಸ್ವಲ್ಪ ಟೈಟ್ ಇಟ್ಕೊಳ್ಬೇಕು, ಯಾಕಂದರೆ ನಾವು ಅಲ್ಲಿ ಗಂಟೇನು ಹಾಕಿರಲ್ಲ, ಸೊ ಅದು ಬಂದುಬಿಡುತ್ತೆ ಅನ್ನೋ ಇದರಿಂದ ಅಲ್ಲಿ ಸ್ವಲ್ಪ ಇಟ್ಕೊಳ್ಬೇಕು ಮೂರನ್ನೂ ಒಂದು ಲೆವೆಲಲ್ಲಿ. ಸೊ ಲಾಸ್ಟಲ್ಲಿ ನಾನು ಇಲ್ಲೊಂದು ರಬ್ಬರ್ ಬ್ಯಾಂಡನ್ನ ಹಾಕ್ತಾಯಿದ್ದೇನೆ.
ನಾರ್ಮಲ್ ನಾವು ಜಡೆ ಹೇಗೆ ಎಳಿತೀವೋ ಅದೇ ರೀತಿ ಎಳ್ಕೊಂಡು ಬಂದು ಅದು ಸ್ಟ್ರೈಟಾಗಿದೆ ನೋಡ್ಕೊಳ್ಬೇಕು. ಜಾಸ್ತಿ ಟೈಟ್ ಎಳೆದ್ರೆ ಸೊಟ್ಟೆ ಪಟ್ಟ ಬಂದುಬಿಡುತ್ತೆ. ಸೊ ಲಾಸ್ಟಲ್ಲಿ ರಬ್ಬರ್ ಬ್ಯಾಂಡ್ ಒಂದು ಹಾಕ್ತಾಯಿದ್ದೀನಿ. ಅದು ನೀವು ಅದು ಸಿಕ್ಕಿದ್ರೆ ಅದೇ ಸೇಮ್ ಕಲರ್ ಹಾಕ್ಕೊಳ್ಬೋದು, ಪಿಂಕ್ ಅಂತ ಎಲ್ಲೋ. ಇಲ್ಲಾಂದರೆ ಯಾವ್ದು ಸಿಕ್ಕಿದ್ರೆ ಅದನ್ನು ಹಾಕ್ಕೊಂಡು ಅದನ್ನು ಟೈಟ್ ಮಾಡ್ಕೊಳ್ಳಿ, ಅಲ್ಲಿ ಮತ್ತೆ ಬಿಚ್ಚೋಗಬಾರ್ದು ಅಂತ ಅಷ್ಟೇ. ಮತ್ತು ಈಗ ಆ ರಬ್ಬರ್ ಬ್ಯಾಂಡ್ ಕಾಣಬಾರ್ದು ಅಂತಂದ್ಬಿಟ್ಟು ನಾನು ಅದಕ್ಕೆ ಒಂದು ಡಾಲರ್ ಇದೆ ನಂದು ಸರದು, ಆ ಸರ ಡಾಲರ್ನ ನಾನು ಅದಕ್ಕೆ ಸಿಕ್ಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಇದು ಮಗುದು ತಲೆ ಸೈಜ್ ನೋಡಿಕೊಂಡು ನೀವು ಇದನ್ನು ಎಲ್ಲಿಗೆ ಬೇಕೋ ಅಲ್ಲಿಗೆ ಟೈಟ್ ಕೂಡ ಮಾಡ್ಕೊಳ್ಬೋದು. ಇದು ಡ್ರೆಸ್ಸಿಗೆ ಮ್ಯಾಚ್ ಆಗಿರ್ಬೇಕೇನಿಲ್ಲ, ಬಟ್ ಇದು ಕಾಂಬಿನೇಷನ್ ಚೆನ್ನಾಗಿರಬೇಕು. ಈಗ ಪಿಂಕ್ಗೆ ಎಲ್ಲೋ ತೊಗೊಂಡಿದ್ದೀನಿ, ಆ ಥರ ಕಾಂಬಿನೇಷನ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಪಿಂಕ್ ಇಲ್ಲಾಂದರೆ ಗ್ರೀನ್ ಆ ಥರ, ಇಲ್ಲಾಂದರೆ ಪಿಂಕ್ ಇಲ್ಲ ಅಂದರೆ ಬೇರೆ ಯಾವುದಾದ್ರು ಬ್ಲೂ ವಿತ್ ಎಲ್ಲೋ ಆ ಥರ ಕೂಡ ತಗೊಳ್ಬೋದು. ಬ್ರೌನ್ ವಿತ್ ಎಲ್ಲೋ ಆ ಥರ ತಗೊಂಡು ಈ ಥರ ಸಿಕ್ಸ್ಬಿಟ್ಟು ನಮ್ಗೆ ಯಾವ ಮಗುಗೆ ತಲೆಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟಾಗಿ ನಾವು ಅದನ್ನು ಆ ನಾಟಲ್ಲಿ ಜಡೆದು ರಬ್ಬರ್ ಬ್ಯಾಂಡ್ ಹಾಕಿರ್ತೀವಲ್ಲ ಅಲ್ಲಿಗೆ ಹಾಕ್ಕೊಂಡು ಆ ಥರ ಬಿಟ್ಟರೆ ಚೆನ್ನಾಗಿರುತ್ತೆ. ರಬ್ಬರ್ ಬ್ಯಾಂಡ್ ಕಾಣಿಸ್ಬಾರ್ದು ಅಂತ ನಾನು ಈ ಡಾಲರ್ನ ಅದಕ್ಕೆ ಸಿಕ್ಸ್ತಾ ಇದ್ದೀನಿ ಪಿನ್ ಸಹಾಯದಿಂದ. ನೋಡಿ ಈ ಥರ ಬರುತ್ತೆ ಅದು. ನಾನು ದೊಡ್ಡ ಮಗನಿಗೆ ಕೂಡ ಹಾಕಿದ್ವಿ, ಬ್ರೌನ್ ವಿತ್ ರೆಡ್, ಅದು ಈ ಥರ ಬಂದಿತ್ತು. ಮತ್ತು ಈಗ ಕಿವಿ ಚುಚ್ಚಿರಲಿಲ್ಲ ನನ್ನ ಮಗಳಿಗೆ, ಸೊ ಅದಕ್ಕೆ ಈ ಸ್ಟಿಕ್ಕರ್ನೇ ಮೂಗುಗೆ ಮತ್ತು ಕಿವಿಗೆ, ಮೂಗು ಬತ್ತು ಮತ್ತು ಕಿವಿಗೆ ವಾಲೆ ಥರ ಹಾಕಿದ್ದೀನಿ. ಮತ್ತು ನತ್ತಿ ಬೊಟ್ಟು, ಮತ್ತು ಇದು ಕೈಗೆ ಕಟ್ಕೊಳ್ಳೋಕ್ಕೆ ಈ ಕಡೆ ಆ ಕಡೆ. ಮತ್ತು ನಾವಿಲ್ಲಿ ಜಡೆಗೆ ಸಿಗಾಕೊಳ್ಳೋಕ್ಕೆ ಕುಂದಂದು ತಂದಿರ್ತೀರಲ್ಲ, ಅದನ್ನು ಕೂಡ ನೀವು ಅಲ್ಲಿ ವೇಲ್ಗೆ ಹಾಕ್ಕೊಳ್ಬೋದು, ಕಿರೀಟಾಗಿ ಮಾಡ್ತೀವಲ್ಲ ಅದಕ್ಕೆ. ಸೊ ಇದು ಬಟ್ಟಿ ಸಹಾಯದಿಂದ ನಾನು ಹಣೆಗೆ ಡಿಸೈನಿಂಗ್ ಬೇಕು ಹಂಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನೀವು ನವಿಲುಗರಿ ಕೂಡ ಸಿಕ್ಸ್ಕೊಳ್ಬೋದು ಆ ವೇಲ್ ಹತ್ರನೇ. ನಮ್ಮನೆ ರಾಧಾಕೃಷ್ಣ ನಿಮ್ಗೆ ಇಷ್ಟ ಆಗಿದ್ದರೆ please like, share and comment. Thank you so much.